ವೀಕ್ಷಕರೇ, ಪತ್ರಕರ್ತರು ಅಂದರೆ ಸದಾ ಒತ್ತಡದಲ್ಲಿ ಕೆಲಸ ಮಾಡುವ, ಯಾವ ಸೌಲಭ್ಯಗಳನ್ನು ಕಾಣದ ಈ ಸಮಾಜದ ಕನಿಷ್ಠ ವರ್ಗದ ಮಂದಿ. ಈ ಕ್ಷೇತ್ರದಲ್ಲಿ ಅನೇಕರು ಸಮಾಜದ ಒಳಿತಿಗಾಗಿ ತಮ್ಮ ಬದುಕನ್ನೇ ಮುಡುಪಿಟ್ಟು ಮಾದರಿ ಬದುಕನ್ನ ನಡೆಸುವವರು. ಈ ಮಾತು ಇತ್ತೀಚಿನ ಬಹುತೇಕರಿಗೆ ಅನ್ವಯಿಸಲ್ಲ, ಅದು ಬೇರೆ ವಿಚಾರ. ಇಂತಹ ಮಂದಿ ಇದೀಗ ಮುಂಬರುವ ನವೆಂಬರ್ ಇಪ್ಪತ್ನಾಲ್ಕರಂದು karnataka ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾಡಳಿತ ಸಹಕಾರದೊಂದಿಗೆ karnataka ಸುವರ್ಣ ಸಂಭ್ರಮದ ಅಂಗವಾಗಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಆಯೋಜಿಸಿದ್ದು, ಈ ಕ್ರೀಡಾಕೂಟದ ಭಾಗವಾಗಿ ಜಿಲ್ಲೆಯ ಆಸಕ್ತ ಪತ್ರಕರ್ತರಿಂದ ಕೆಲವು ಕ್ರೀಡಾ ಚಟುವಟಿಕೆಗಳನ್ನು ನಗರದ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ರಾಜ್ಯ ಮಟ್ಟದ ಕ್ರೀಡಾ ಕೂಡ ಇದೇ ಸ್ಟೇಡಿಯಂನಲ್ಲಿ ಇರ್ತದೆ. ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಇದೆ. ಇದರ ಪೂರ್ವಭಾವಿಯಾಗಿ ಇವತ್ತು ನಾವು ಜಿಲ್ಲಾ ಮಟ್ಟದ ಒಂದು ಕ್ರೀಡಾಕೂಟವನ್ನು ನಾವು ಇವತ್ತು ಏರ್ಪಡಿಸಿದ್ದೇವೆ.
ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ಅಭ್ಯಾಸ ಪಂದ್ಯಗಳಿಗೆ ಜಿಲ್ಲಾ ಎಸ್ಪಿ ಅಶೋಕ್ ಕೆ ವೆಂಕಟ್ ಹಸಿರು ನಿಶಾನೆ ತೋರಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ತಿಪ್ಪೇಸ್ವಾಮಿ, ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ನಾಗಣ್ಣ, ಪ್ರಜಾಪ್ರಗತಿ ದಿನಪತ್ರಿಕೆಯ ಸಂಪಾದಕ ಎಸ್ ನಾಗಣ್ಣ ಕೂಡ ಉಪಸ್ಥಿತರಿದ್ದು, ಬಳಿಕ ತಾವು ಕೂಡ ಕ್ರೀಡಾಕೂಟದ ಭಾಗವಾಗಿ ನೂರು ಮೀಟರ್ ರನ್ನಿಂಗ್ ರೇಸ್ನಲ್ಲಿ ಭಾಗಿಯಾದರು. ಓಡಿ ಓಡಿ.
ವಿಶೇಷ ಕರ್ತವ್ಯಾಧಿಕಾರಿ ನಾಗಣ್ಣವರು, ತಿಪ್ಪೇಸ್ವಾಮಿ ಸಾಹೇಬರು, ಇವರಿಗೆ ವಿಶೇಷವಾಗಿ ಬಹುಮಾನ ಕೊಡ್ಲೇಬೇಕು, ಖಂಡಿತವಾಗ್ಲು ಮೂರು ಜನ ಕೊಡ್ಲೇಬೇಕು. ಎರಡನೇ ಪ್ಲೇಸ್ ನಲ್ಲಿ ತಿಪ್ಪೇಸ್ವಾಮಿ ಅವರು ಓಡ್ತಾ ಇದ್ದಾರೆ, ಮೊದಲನೇ ಸ್ಥಾನದಲ್ಲಿ ನಾಗಣ್ಣವರು. ದಯಮಾಡಿ ದಯಮಾಡಿ ಕ್ಲಿಯರ್ ಆಗ್ಬಿಡಿ, ಕ್ಲಿಯರ್ ಮಾಡ್ಬಿಡಿ. ಆದ್ರೂ ಕೂಡ ಐವತ್ತು ಮೀಟರ್ ಓಟದಲ್ಲಿ
ನಮ್ಮ ತುಮಕೂರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಶಾ ಇಲಾಖೆಯಿಂದ ಎಲ್ಲರಿಗೆ ಶುಭಾಕಾಂಕ್ಷೆಗಳು ಮತ್ತು ಧನ್ಯವಾದಗಳು. ನನ್ನನ್ನು ಇಲ್ಲಿಗೆ ಇನ್ವೈಟ್ ಮಾಡಿದ್ದಾರೆ. ಸೊ ನಾವು ಮಾಡ್ತಾ ಇರುವ ಈ ಅವರು ಡೇ ಟು ಡೇ ಕೆಲಸದಲ್ಲಿಂದ ಸ್ವಲ್ಪ ವಿಶ್ರಾಂತಿ ತಗೊಂಡು ಈ ಸ್ಪೋರ್ಟ್ಸ್ ಮಾಡೋದ್ರಿಂದ ಅವ್ರಿಗೂ ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ. ಜೊತೆಗೆ ಅವರು ಮತ್ತೆ ಇನ್ನು ಮತ್ತೊಂದು ಒಳ್ಳೆ ಎನರ್ಜಿಯಿಂದ ವಾಪಸ್ ಅವ್ರ ಕೆಲಸಕ್ಕೆ ಹೋಗೋಕ್ಕೆ ಒಂದು ಇರುತ್ತದೆ. ಆ್ಯಂಡ್ ಜೊತೆಗೆ ಈ ಸ್ಪೋರ್ಟ್ಸ್ ಸ್ಪಿರಿಟ್ ಒಂದು ಇನ್ಕ್ರೀಸ್ ಆಗುತ್ತೆ. ನಾವು ಡೇ ಟು ಡೇ ಕೆಲಸದಲ್ಲಿ ನೂರಾರು ವಿಷಯಗಳಲ್ಲಿ ಓಡಾಡುವಾಗ ಬೇರೆ ಬೇರೆ ವಿಚಾರಗಳು ಬರ್ತಾ ಇರ್ತವೆ. ಬಟ್ ಸ್ಪೋರ್ಟ್ಸ್ಗೆ ಬಂದಾಗ ನಾವೆಲ್ಲ ಒಂದಾಗ್ತಿ ಯೂನಿಟಿ ಒಂದು ಬರುತ್ತೆ, ಬ್ರದರ್ಹುಡ್ ಒಂದು ಬರುತ್ತೆ. ಸೊ ಅದೆಲ್ಲ ಸರಿಯಾಗಿ ಇರಲಿ ಅಂಡ್ ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡಲಿ ಅಂತ ಆಶಿಸ್ತಾ ನಾನು ಈ ಮಾತನ್ನು. Thank.
ಈ ರನ್ನಿಂಗ್ ರೇಸ್ನಲ್ಲಿ ಎಪ್ಪತ್ತು ವರ್ಷಕ್ಕೂ ಹೆಚ್ಚು ವಯಸ್ಸಿನ ಹಿರಿಯ ಪತ್ರಕರ್ತರ ನಾಗಣ್ಣ ಅವರ ವೇಗದ ಓಟ ಅಲ್ಲಿದ್ದ ಇತರೆ ಕ್ರೀಡಾಪಟುಗಳನ್ನು ನಾಚಿಸುವಂತಿತ್ತು. ಎಡಿಸಿ ತಿಪ್ಪೇಸ್ವಾಮಿ, ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ನಾಗಣ್ಣ ಕೂಡ ನಾವೇನು ಕಮ್ಮಿ ಎನ್ನುವಂತೆ ರನ್ನಿಂಗ್ ರೇಸ್ನಲ್ಲಿ ಭಾಗಿಯಾದರು. ನೂರು ಮೀಟರ್ ಹಾಗೂ ಇನ್ನೂರು metre running race, shot put, long jump ಹಾಗೂ ಕಬಡ್ಡಿ ಆಟಗಳನ್ನು ಕ್ರೀಡಾ ಮನೋಭಾವದಿಂದಲೇ ಅತ್ಯುತ್ಸಾಹದಲ್ಲಿ ಆಡಿದ ಪತ್ರಕರ್ತರ ಮಂದಿ ತಮ್ಮ ಕ್ರೀಡಾ ಮನೋಭಾವ ಮೆರೆದರು. ಕಡೆ ನಿಮ್ಮ ಗಮನ ಇರಲಿ, ನಮ್ಮ ಕಡೆ ನೋಡಬೇಡಿ.
ಎಲ್ಲ ಹಿಂಗೆ ಅಂತ ಓಡ್ತಾ ಇದ್ದಾರೆ. ರಾಜ್ಯ ಮಟ್ಟಕ್ಕೆ ಆಯ್ಕೆ. ಅದ್ಭುತವಾದಂತಹ ಓಟ, ನೂರು ಮೀಟರ್ಗಳ ಓಟವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫಿನಿಶ್ ಮಾಡ್ತಾ ಇದ್ದಾರೆ. ಮುಗೀತು.
ಬಂದ್ಬಿಡಿ ಸರ್, ಹರೀಶ್ ಸರ್ ಬಂದ್ಬಿಡಿ ವಾಪಸ್.
ಸರ್, ರಿಂಗಲ್ಲಿ ಯಾರು ಇರ್ಬೇಡಿ ಸರ್, ರಿಂಗಿಂದ ಆಚೆ ಇರಿ.
ಚಾಬಾಷ್ ಹುಲಿಯ, ಎಷ್ಟು ಬಂದೈತೋ ಗೊತ್ತಿಲ್ಲ.
ಏ ಹುಷಾರು ರೇಣುಕಾ, ಹುಷಾರು.
Eight point eight point nine three.
ಇದರ ನಡುವೆ ಕೆಲ ಪತ್ರಕರ್ತರು ಬ್ರೇಕ್ ಸಮಯದಲ್ಲಿ ಕೆಲ ಡೈಲಾಗ್ಸ್ ಹಾಗೂ ಸಾಂಗುಗಳನ್ನು ಹಾಡಿ ತಮ್ಮ ಪ್ರತಿಭೆ ಮೆರೆದರು.
ಮುಚ್ಚುಬಾಯಿ ಜಾರಣಿಯ ಮಗನೇ, ಏ ಪಾರ್ಥ, ನನ್ನ ತಾಯಿ ಜಾರಣಿಯೋ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಇಲ್ಲ ತಾಯೇ, ನನ್ನೆದೆಯ ಬಾಂಧಳದಿ, ನನ್ನೆದೆಯ ಬಾಂಧಳದಿ ಚಿತ್ತಾರ ಬರೆದವಳೇ.
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿಗೊಲಿಗೂ ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಹಳ್ಳಿಯೋಡಿ ಹೂವಾಯ್ತು ತನುವು ಹಿಗ್ಗುತ್ತರಳಿ, ಓಹೋ ಇಹು ಆಹಾ ಇಹು ಸೊಗಸಾದ ಮಾತಾಡಿದೆ. ಓ ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು.
ಒಟ್ಟಾರೆ ಹೇಳೋದಾದರೆ ನವೆಂಬರ್ ಇಪ್ಪತ್ನಾಲ್ಕರಂದು ನಡೆಯುವ ಪತ್ರಕರ್ತರ ರಾಜ್ಯಮಟ್ಟದ ಕ್ರೀಡಾಕೂಟಕ್ಕೆ ದೊಡ್ಡ ಮಟ್ಟದ ತಯಾರಿ ನಡೆದಿದ್ದು, ಆ ದಿನವನ್ನು ಪತ್ರಕರ್ತರು ಕೂಡ ಎದುರು ನೋಡ್ತಾ ಇದ್ದಾರೆ. Bureau report, Belagere news.